ಯಾಕೆ ಹಿಂಗೆ ಮಾಡ್ಲಕತ್ತಿರೋ ಏನು ನಮಗಂತೂ ಏನೂ ಅನ್ನಿಸ್ತಾ ಇಲ್ಲ. ಆದ್ರೆ ನೋಡ್ರಿ, ಅವ್ರು ಎಷ್ಟು ಕೆಟ್ಟದಾರಂದ್ರೆ, ಇದೇ ರೀತಿ ಇರ್ತಕ್ಕಂಥ ಅಲ್ಪಸಂಖ್ಯಾತರ ಒಂದು ಕಮಿಟಿ ಇದೆ, ಅದು ಅಲ್ಪಸಂಖ್ಯಾತರ ಕಮಿಟಿ ಇದೆ. ನಿನಗೆ ತಾಕತ್ತಿದ್ರೆ ಅದಕ್ಕೆ ಮುಟ್ಬೇಕಪ್ಪ. ನಿಮಗೆ ಸೋನಿಯಾ ಗಾಂಧಿ ತಲೆ ಮೇಲೆ ಇಕ್ತಿದ್ದಲ್ಲ ನೀನು, ಅವಕ್ಕೆ ಯಾಕೆ ಮುಟ್ಲಿಲ್ಲಪ್ಪ? ಹೋಗಿ ಇವ್ರು ದಲಿತರೇನು ಇವರು ಏನಂತ ತಿಳ್ಕೊಂಡಿದ್ದೀನಿ ನೀನು? ಹಾಂ, ಅದಕ್ಕೆ ಯಾಕೆ ಮುಟ್ಲಿಲ್ಲ? ಮುಟ್ಟಬೇಕಾಗಿತ್ತು ನೀನು. ಅಲ್ಪಸಂಖ್ಯಾತರಿಗೆ ಇಟ್ಟಿರ್ತಕ್ಕಂಥ ಹಣವನ್ನು ನಮ್ಮದು ಹೆಂಗೆ ತೆಗೆದ್ರೆ ಅವ್ರದ್ದು ಕೂಡ ಡೈವರ್ಟ್ ಮಾಡಬೇಕಾಗಿತ್ತು. ಇದಕ್ಕೆ ಅವ್ರಿಗೆ ಹೇಳಬೇಕಾಗಿತ್ತು, ಇಲ್ಲ ಇದ್ರಂತ ತೆಗೆದು ನಿಮಗೆ ರೊಕ್ಕ ಕೊಡ್ತೀನಿ 2000 ಅಂತ. ಅದನ್ನು ಇದೇನು ಗೊತ್ತಾಗೋದಿಲ್ಲ ಅಂತ ತಿಳಿದಾರ ಅವರು? ನೋಡಿ, ಈಗ ಇದು ಎಲ್ಲನೂ ಅಂಥ ದೊಡ್ಡ ಹಗರಣ ಮಾಡಿ ಈಗ ನಿನ್ನೆ ಏನು ಮೊನ್ನೆ ಒಂದು ಏನು ನಿರ್ಣಯ ಮಾಡ್ಯಾರ ಅಂತಂದ್ರೆ, ಈ ಕೋಆಪ್ರೇಟಿವ್ ಸಂಘ ಸಂಸ್ಥೆಗಳಲ್ಲೂ ಕೂಡ ಇಂಥದ್ದೊಂದು ಕಾನೂನು ತರಬೇಕು ಅಂತದ್ದು ಹೇಳ್ಯಾರ. ಅದು ಎದಕ್ಕೆ ಬೇಕಪ್ಪ? ಜನರ ಮನಸ್ಸು ಬದಲಾವಣೆ ಮಾಡ್ಲಿಕ್ಕೆ ಬೇಕಾ ಇದು ಕಾನೂನು? ಆಮೇಲೆ ಅದರಲ್ಲಿ ಏನಿರ್ತದೆ ಎಲ್ಲರಿಗೂ ಗೊತ್ತದ, ಅದು ಹೆಂಗೆ ನಡೀತದ ಈ ಲೋಕಲ್ ಸಂಸ್ಥೆಗಳು ಅನ್ನೋದು ಗೊತ್ತದ. ಆದರೆ ಸಿದ್ದರಾಮಣ್ಣವರೇ, ನೀವು ನಿಜವಾಗಿ ದಲಿತರ ಮೇಲೆ ನಿಮಗೆ ಅಭಿಮಾನ ಇದ್ರೆ, ದಲಿತ ಸಮುದಾಯದ ಮತಗಳನ್ನು 20-50 ವರ್ಷಗಳಿಂದ ಮತದಾನ ಬ್ಯಾಂಕ್ ಅಂತ ಹೇಳಿ ಮಾಡ್ಕೊಂಡ್ಬಂದಿರಿ. ನಿಮಗೆ ನಿಜವಾಗಿ ಅವ್ರ ಮೇಲೆ ನಿಮಗೆ ಅಭಿಮಾನ ಇದ್ದಿದ್ರೆ ಈಗ ಏನು ಹಣ ಒಂದು 25,000 29,000 ಹಣವನ್ನು ಡೈವರ್ಟ್ ಮಾಡಿರಿ SCPT ಹಣವನ್ನು, ಅದನ್ನು ಪುನಃ ಸರಿಪಡಿಸ್ರಿ. ಸರಿಪಡಿಸಿ ಮುಂದೆ ಏನು ಮಾಡ್ತೀರಿ ನೀವು ಮಾಡಿರಿ. ಅಲ್ಲಿ ತನಕ ಮಾತ್ರ ನಾವು ಮಾತ್ರ ಬಿಡೋಂಗಿಲ್ಲ. ಈಗ ಅವ್ರು ಹೇಳಿದ್ರಲ್ಲ, ಎಲ್ಲ ಜಿಲ್ಲೆ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಸಂಘಟನೆಗಳು ಭಾರತೀಯ ಜನತಾ ಪಕ್ಷಕ್ಕೆ ನಾವು ಸಹಕಾರ ಮಾಡ್ತೇವೆ ಈ ಒಂದು ವಿಷಯದಾಗ ಅಂತ ಹೇಳ್ಯಾರ. ಅದಕ್ಕೆ ನಾವೊಂದು ಪ್ರಶ್ನೆ ಕೇಳ್ತೀನಿ ನಮ್ಮ ಜನರಿಗೆ, ಈ ಕ್ಯಾಬಿನೆಟ್ನಲ್ಲಿ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಮುನಿಯಪ್ಪನವ್ರು ಅದಾರ, ಇದೇ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಡಾಕ್ಟರ್ ಪರಮೇಶ್ವರ್ ಅವರು ಅದಾರ, ಇದೇ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಒಬ್ಬ ದಲಿತ ಮಂತ್ರಿ ಅದಾರ. ಹಾಂ, ಇದು ಕ್ಯಾಬಿನೆಟ್ನ ನಿರ್ಣಯ ಮಾಡಮಂದ್ರೆ ಕಲ್ಲು ಹಾಕೊಂಡಿದ್ರಿ ಇನ್ನು ಬಾಯಾಗ ಸುಮ್ಮನೆ ಕೂತ್ರಲ್ಲಪ್ಪ. ಯಾಕೆ ಸುಮ್ಮನೆ ಕೂತ್ರಿ? ಹಾಂ, ಯಾಕೆ ಸುಮ್ಮನೆ ಕೂತ್ರಿ ಅಂತಕ್ಕಂಥ ಪ್ರಶ್ನೆ ನಾನು ಕೇಳ್ತೀನಿ. ನಿಮಗೇನು ಬೇಕಾಗಿದ್ದಿಲ್ಲ? ದಲಿತರು ಉದ್ಧಾರ ಬೇಡ. ನೋಡ್ರಿ, ಇಂಥದೇ ಒಂದು ಸಂದರ್ಭ ನಾನು ಸಮಾಜ ಕಲ್ಯಾಣ ಮಂತ್ರಿ ಇದ್ದಾಗ, ಇಂಥದೇ ಒಂದು ಸಮಯ ಕ್ಯಾಬಿನೆಟ್ನಲ್ಲಿ ಬಂದಾಗ, ಇವತ್ತು ಗಂಗಾ ಕಲ್ಯಾಣ ಅಂತ ಏನು ಒಂದು ಯೋಜನೆ, ಯಾರಿಗೆ ಜಮೀನದ ಅವರಿಗೆ ಬೋರ್ ಹಾಕಿಕೊಡೋದು, ಯಾವ ದಲಿತರಿಗೆ ಜಮೀನಿಲ್ಲ ಅವರಿಗೆ ಜಮೀನು ಪರ್ಚೇಸ್ ಮಾಡಿಕೊಡೋದು, ಇಂಥ ಒಂದು ಕಾನೂನವನ್ನು ತರ್ತಕ್ಕಂಥ ಪ್ರಯಾಸ ಹಿಂದಿನ ಸರ್ಕಾರ ಮಾಡ್ತು. ಆದರೆ ನಾನು ಸುಮ್ಮನೆ ಮನ್ಕೊಂಡು ಬಾಯ ಕಲ್ಲು ಇಟ್ಕೊಂಡು ಸುಮ್ಮನೆ ಕೂತಿದ್ರೆ ಇವತ್ತು ಗಂಗಾ ಕಲ್ಯಾಣ ಆಗ್ತಿತ್ತಾ, ಅಥವಾ ಏನು ಮೊರಾರ್ಜಿ ದೇಸಾಯಿ ಶಾಲೆ ಆಗ್ತಿತ್ತಾ, ಅಥವಾ ಹಾಸ್ಟೆಲ್ಗಳಾಗ್ತಿದ್ವಾ, ನಮ್ಮ ಮಕ್ಕಳಿಗೆ ಅನುಕೂಲ ಆಗ್ತಿತ್ತಾ?